ತುಮಕೂರು ಹೇಮಾವತಿ ನಾಲಾ ವಲಯದ ವಿಶೇಷ ಭೂ ಸ್ವಾಧೀನಾಧಿಕಾರಿ ಕಚೇರಿ ಮುಂದೆ ರೈತರ ಧರಣಿ, ಫಲಿಸಿದ ಪ್ರತಿಭಟನೆ. ಭೂ ಸ್ವಾಧೀನಪಡಿಸಿಕೊಂಡು ಸುಮಾರು ಇಪ್ಪತ್ತು ವರ್ಷ ಕಳೆದರೂ ರೈತರಿಗೆ ಪರಿಹಾರ ದಕ್ಕಿಲ್ಲ ಎಂದು ಆರೋಪಿಸಿ ತುಮಕೂರು ನಗರದ ಹೇಮಾವತಿ ನಾಲಾ ವಲಯ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿ ಎದುರು ರೈತರು ಇಂದು ಪ್ರತಿಭಟನೆ ನಡೆಸಿದರು. ಆಮ್ ಆದ್ಮಿ ಪಕ್ಷ ಹಾಗೂ ರೈತ ಹಿತರಕ್ಷಣಾ ಜಿಲ್ಲಾ ಸಮಿತಿಯಿಂದ ಈ ಪ್ರತಿಭಟನೆ ನಡೆಯಿತು. ಹೇಮಾವತಿ ನಾಲೆ ನಿರ್ಮಾಣಕ್ಕೆ ಕುಣಿಗಲ್ ತಾಲೂಕಿನ ಕಸಬಾ ಹೋಬಳಿ ಹದಿನೇಳು ಗ್ರಾಮಗಳ ಇನ್ನೂರ ಮೂರು ಎಕರೆ ಹನ್ನೆರಡು ಕುಂಟೆ ಜಮೀನು ಭೂಸ್ವಾಧೀನಪಡಿಸಿಕೊಂಡು ಹದಿನೈದರಿಂದ ಇಪ್ಪತ್ತು ವರ್ಷವಾದರೂ ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಿಲ್ಲ ಎಂದು ಪ್ರತಿಭಟನೆ ನಡೆಸಿದರು. ಧರಣಿ ನಿರತ ರೈತ ಹೋರಾಟ ಕಾವೇರುತ್ತಿದ್ದಂತೆ ಪೊಲೀಸ್ ಮತ್ತು ಕಚೇರಿ ಸಿಬ್ಬಂದಿ ಅಧಿಕಾರಿಗೆ ಕರೆ ಮಾಡಿದರು. ಅಧಿಕಾರಿಯು ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿ ಪ್ರಕರಣ ಇತ್ಯರ್ಥ ಸಂಬಂಧ ಆಗಿರುವ ಸಮಸ್ಯೆಗೆ ವಿಶೇಷ ಭೂಸ್ವಾಧೀನಾಧಿಕಾರಿ ಕಚೇರಿ ಪ್ರಕ್ರಿಯೆ ನಡೆಸಲು ಸುಮಾರು ಆರು ತಿಂಗಳು ಗಡುವು ಪಡೆದು ರೈತರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಲಿಖಿತ ಭರವಸೆ ನೀಡಿದರು. ಪ್ರತಿಭಟನಾ ನಿರತರು ಲಿಖಿತ ಭರವಸೆ ಪತ್ರ ಪಡೆದು ಪ್ರತಿಭಟನೆ ಹಿಂಪಡೆದು ಕಚೇರಿಯಿಂದ ಹೊರನಡೆದರು. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಜಯರಾಮಯ್ಯ, ರೈತ ಹಿತರಕ್ಷಣಾ ಸಮಿತಿ ಜಿಲ್ಲಾಧ್ಯಕ್ಷರು ಯೋಗೀಶ್ ಗೌಡ ಮಾತನಾಡಿದರು. ಛಾಯಾದೇವಮ್ಮ, ಹೊಸಪುರ ಲಿಂಗಮ್ಮ, ಹುಲಿಯೂರುದುರ್ಗ ರಾಮಕೃಷ್ಣಯ್ಯ, ಕುಮಾರ್, ಅಶೋಕ್, ನರಸಿಂಹಮೂರ್ತಿ, ಶಿವಣ್ಣ, ಶಿವಲಿಂಗಯ್ಯ, ಗಂಗಾ ನರಸಯ್ಯ, ಕೆಂಪಯ್ಯ ಸೇರಿದಂತೆ ಹಲವು ರೈತರು ಭಾಗವಹಿಸಿದ್ದರು.
ಮಾನ್ಯ ಎಲ್ಲ ನನ್ನ ರೈತ ಬಾಂಧವರೇ, ಇವತ್ತೇನು ಒಂದು ಈ ತುಮಕೂರು ಹೇಮಾವತಿ ನಾಲಾ ವಲಯದಲ್ಲಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೋ, ಸಾಕಷ್ಟು ಬಾರಿ ಈ ಹಿಂದೆ ಅವರಿಗೆ ಮನವಿಯನ್ನು ಮಾಡಿದರೂ ಸಹ ನಾವು ಯಾ ಒಂದು ಮೂರು ತಿಂಗಳು ಗಡುವನ್ನು ಮಾತ್ರ ಸಮಯ ಕೊಡಿ ಏನು ತಗೊಂಡಿದ್ರು, ಈ ಗಡುವು ಕಳೆದು ಒಂದು ಎಂಟು ತಿಂಗಳಾದರೂ ಸಹ ಇವರು ಯಾವುದೇ ಥರದ ಒಂದು ರೈತರ ಪರವಾಗಿ ಒಂದು ರೀ ಅವಾರ್ಡ್ ಮಾಡೋದೇ ಆಗಲಿ, ಒಂದು ರೀ ಸರ್ವೆ ಮಾಡೋದೇ ಆಗಲಿ, ಅವರಿಗೆ ಒಂದು ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನೇ ಮಾಡೋದ್ರಲ್ಲಿ ತಾರತಮ್ಯವನ್ನು ಮಾಡಿ ಬಹಳ ಕಾಲಹರಣವನ್ನು ಮಾಡಿ ಹದಿನೈದು ಇಪ್ಪತ್ತು ವರ್ಷದಿಂದ ರೈತರನ್ನ ವಂಚಿಸಿ ಇವರು ಈಗ ಕೇವಲ ಒಂದು ಮೂರು ವರ್ಷದಲ್ಲಿ ಬಂದಂಥ ಪ್ರಾಜೆಕ್ಟ್ಗಳಿಗೆ ನೀವು ರೈತರಿಗೆ ಹಣ ಕೊಡ್ತೀರಿ ಅಂತಂದ್ರೆ ನೀವು ಹೇಮಾವತಿ ನಾಲೆ ವಲಯದಲ್ಲಿ ರೈತರ ಭೂಮಿನ ಯಾವ ಉದ್ದೇಶಕ್ಕೆ ತಗೊಂಡ್ರಿ, ಯಾವ ಪುರುಷಾರ್ಥಕ್ಕೆ ನೀವು ರೈತರ ಜಮೀನುಗಳನ್ನ ತಗೊಂಡು ಇವತ್ತು ಅವ್ರಿಗೆ ಭೂಮಿನೂ ಇಲ್ಲ, ಇದಕ್ಕೆ ಪರಿಹಾರನೂ ಇಲ್ಲ, ಅವ್ರಿಗೆ ಯಾವುದೇ ರೀತಿಯ ನೆರವಿಗೂ ನಿಲ್ದಲೇ ಅವರ ಜೊತೆ ನೀವು ಚೆಲ್ಲಾಟ ಆಡ್ತಕ್ಕಂಥ ಈ ವ್ಯವಸ್ಥೆ ವಿರುದ್ಧವಾಗಿ ಇವತ್ತು ಏನೋ ಒಂದು ಹೋರಾಟವನ್ನು ಮಾಡ್ತಾ ಇದೀವೋ, ಇದು ತುಮಕೂರು ಜಿಲ್ಲೆಯ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬಂಧುಗಳೇ, ಇವತ್ತು ಆಗಲೇ ಮಾನ್ಯ ಜಿಲ್ಲಾಧಿಕಾರಿಯವರಿಗೂ ಸಾಕಷ್ಟು ಬಾರಿ ಮನವಿ ಮಾಡಿ ಈ ಹಿಂದೆ ನಾವೊಂದು ಪ್ರತಿಭಾ ಕಾಲ್ನಡಿಗೆ ಮುಖಾಂತರ ವಿಧಾನಸೌಧಕ್ಕೆ ಹೋಗಿ ಒಂದು ಇಪ್ಪತ್ತೇಳು ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದು. ಆದ್ರೆ ಇನ್ನಾಗಲೇ ಎರಡು ಮೂರು ವರ್ಷದಿಂದ ಯಾವುದೇ ಒಂದು ಕುಣಿಗಲ್ ತಾಲೂಕಿನಲ್ಲಿರ್ಬೋದು, ತುರುವೇಕೆರೆ ತಾಲೂಕಿನಲ್ಲಿರ್ಬೋದು, ಗುಬ್ಬಿ ತಾಲೂಕಿನಲ್ಲಿರ್ಬೋದು, ಸಾಕಷ್ಟು ರೈತರುಗಳು ದಿನ ಸುತ್ತಾಡಿ ಮನೆಗೆ ಹೋಗ್ತಾ ಇದ್ದಾರೆ ಹೊರತು ಯಾವುದೇ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಈವರೆಗೂ ಮಾಡಿಲ್ಲ. ಈಗಾಗಲೇ ಕುಣಿಗಲ್ ತಾಲೂಕಿನಲ್ಲಿ ಒಂದು ಏನು ಅಸ್ಕಿ.
ಮನೆ ಹೊಂಟೋಗ್ತೀನಿ, ಕೆಲಸ ಕಳ್ಕೊತೀನಿ.
ರೈತರು ಇವರು ಇಲ್ಲಿ ಹೊಸಬರು ಸರ್, ರೈಲ್ವೆ ಇನ್ಚಾರ್ಜ್.
ಈ ದಿವಸ ತುಮಕೂರು ಜಿಲ್ಲೆಯಲ್ಲಿ ಏನು ಇವತ್ತು ನಮ್ಮ ಹೇಮಾವತಿ ನಾಲಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಇಡೀ ತಾಲೂಕುವಾರು ನಾವು ಅಂಕಿಅಂಶವನ್ನು ಕೇಳಿದ್ರು ಕೂಡ ಕೊಡದೇನೆ ಇವತ್ತು ನಮ್ಮ ಕುಣಿಗಲ್ ತಾಲೂಕಿನ ಕಸಬಾ ಹೋಬಳಿನಲ್ಲಿ ಸುಮಾರು ಒಂದು ವರ್ಷದ ಹಿಂದೆ ನಾವು ಒಂದು ಪ್ರತಿಭಟನೆಯನ್ನು ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ದು. ಏನು ರೈತರ ಸುಮಾರು ಇನ್ನೂರ ಮೂರು ಎಕರೆ ಹನ್ನೆರಡು ಕುಂಟೆ ಜಾಗವನ್ನು ನಾಲೆಗೆ ಉಪಯೋಗಿಸ್ಕೊಂಡಿದ್ದಾರೆ. ನಾಲೆಗೆ ಉಪಯೋಗಿಸ್ಕೊಂಡಿದ್ರು ಕೂಡ ಯಾವುದೇ ಒಂದು ದಾಖಲೆ ಇವತ್ತು ನಮ್ಮ ಹೇಮಾವತಿ ಇಲಾಖೆಯಲ್ಲಿ ಇಲ್ಲ. ಆ ದಾಖಲೆನೇ ಇಲ್ಲದೇ ಭೂಮಿಯನ್ನು ಸ್ವಾಧೀನಪಡಿಸಿರ್ತಕ್ಕಂಥ ದಾಖಲೆಗಳು ಇಲ್ಲದೇ ರೈತರ ಭೂಮಿನಲ್ಲಿ ಹಳ್ಳ ತೆಗೆದು ರೈತರು ವ್ಯವಸಾಯ ಮಾಡೋದಕ್ಕೂ ಅವಕಾಶ ಇಲ್ದಂಗೆ ಮಾಡಿ ರೈತರಿಗೆ ಪರಿಹಾರವನ್ನು ಕೊಡದೇ ಇವತ್ತು ರೈತರ ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥ ಈ ನಮ್ಮ ಹೇಮಾವತಿ ನಾಲಾ ಇಂಜಿನಿಯರ್ಗಳಿರ್ಬೋದು, ಭೂಸ್ವಾಧೀನ ಅಧಿಕಾರಿಗಳಿರ್ಬೋದು, ಇವರ ನಿರ್ಲಕ್ಷ್ಯವನ್ನು ನೋಡಿದ್ರೆ ಇವರ ರೈತರ ಮಕ್ಕಳು ಅಥವಾ ಏನಾದರೂ ಬೇರೆ ಕಡೆಯಿಂದ ಬಂದವರು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ ಇವತ್ತು. ಇವತ್ತು ಇವ್ರಿಗೆಲ್ರಿಗೂ ಪ್ರತಿ ತಿಂಗಳು ಸಂಬಳ ಬರ್ತದೆ, ರೈತರಿಗೆ ಯಾರು ಸಂಬಳ ಕೊಡೋದಿಲ್ಲ. ಅದಾರು ಅವರಿಗೆ ಮನಸ್ಸಿನಲ್ಲಿರಬೇಕಿತ್ತು, ರೈತರಿಗೆ ನಮ್ಮಿಂದ ಅನ್ಯಾಯವಾಗಬಾರ್ದು, ನಾವು ರೈತರಿಗೆ ಮೊದಲು ಅವರ ಪರಿಹಾರವನ್ನು ಕೊಟ್ಟು ಅವ್ರ ಭೂಮಿಗೆ ನಾವು ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡು ನಾಲೆಯನ್ನು ಮಾಡಬೇಕು ಅನ್ನೋ ಒಂದು ಜ್ಞಾನ ಅವ್ರಿಗಿರಬೇಕಿತ್ತು. ರೈತರಿಗೆ ಯಾವುದೇ ಸವಲತ್ತು ಸಿಕ್ಕಿಲ್ಲ, ಅಧಿಕಾರಿಗಳಿಗೆ ಸಂಬಳ ಬಂತು, ಗುತ್ತಿಗೆದಾರನಿಗೆ ಅವನ ಕೆಲಸದ ದುಡ್ಡು ಬಂತು. ಇವತ್ತು ರೈತರಿಗೆ ನೀರು ಹರಿಲಿಲ್ಲ, ಸಾರ್ವಜನಿಕರ ತೆರಿಗೆ ದುಡ್ಡು ನಷ್ಟ ಆಯಿತು. ಇವತ್ತು ರೈತರ ಪರವಾಗಿ ನಮ್ಮ ಆಮ್ ಆದ್ಮಿ ಪಕ್ಷ ಮತ್ತು ರೈತ ಘಟಕ ನಿಂತ್ಕೊಂಡು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಕೂಡ ಹೋರಾಟವನ್ನು ಮಾಡಬೇಕು. ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಸ್ಥಿತಿ ಬಂದು ನಿಂತಿದೆ. ಜನರು ಕೂಡ ಸುತ್ತಿ ಸುತ್ತಿ ಸಾಕಾಗಿ ನಾವು ಏನಪ್ಪ ಮಾಡೋದು, ಕಡೆಗೆ ನಮ್ಗೆ ಯಾವುದೇ ನಮ್ಮ ಸವಲತ್ತು ಸಿಗೋದಿಲ್ಲ ಅನ್ನೋ ಮಟ್ಟದಲ್ಲಿ ಜಿಗುಪ್ಸೆಯನ್ನು ಹೊಂದುವಂಥ ಸ್ಥಿತಿಯನ್ನು ಇವತ್ತು ನಮ್ಮ ಆಡಳಿತ ವ್ಯವಸ್ಥೆ ತಂದಿದೆ.
ಹೋಗೋಣ ಒಳಗಡೆ ಬರೋಣ, ಒಳಗಡೆ ಬನ್ನಿ, ಆಫೀಸ್ದಾಗ ಬನ್ನಿ
ಇವತ್ತು ನೋಡಿ, ನಾವು ಬಂದಿಲ್ಲ, ಅಲ್ಲೇ ಒಂದು ಗಂಟೆ ಮೇಲೆ ಆಯಿತು, ಯಾವುದೇ ಒಬ್ಬ ಅಧಿಕಾರಿ ಇವತ್ತು ನಮ್ಮ ಹೇಮಾವತಿ ಕಚೇರಿನಲ್ಲಿ ಇಲ್ಲ.
ಒಳಗಡೆ. ಹೇಮಾವತಿ ಆಫೀಸ್, ಹೇಮಾವತಿ ಆಫೀಸು ಒಳಗಡೆ ಬಾ, ಒಳಗಡೆ ಬಾ,
ಇವರೆಲ್ರಿಗೂ ಯಾವ ರೀತಿ ಸರ್ಕಾರ ಲೆಕ್ಕ ತಗೊಳ್ತದೋ, ಯಾವ ರೀತಿ ಸಂಬಳ ಕೊಡ್ತದೋ, ಯಾರ ಉಪಯೋಗಕ್ಕೋಸ್ಕರ ಇವರಿಗೆಲ್ಲ ಸಂಬಳ ಕೊಡ್ತಾ ಇದೆ ಅನ್ನೋ ಪ್ರಶ್ನೆಯನ್ನು ಕೂಡ ನಾವು ಸರ್ಕಾರಕ್ಕೆ ಮಾಡಬೇಕಾಗ್ತದೆ.
ಇನ್ನೂ ಇನ್ನೂ ಒಳಗೆ ಬಾ, ಕೇಳ್ಕೊಂಬಾ, ಇಲ್ಲಿ ಒಳಗಡೆ ಇರ್ಕೊಂಡ್ ಬನ್ನಿ, ಕಾಣಿಸ್ತೀವಿ ಬಾ.
ಎಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಅನ್ಯಾಯವಾಗ್ತಾ ಇದೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ನೋಡಿದು ನಾವು ಇವತ್ತು ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು ಸೇರಿಕೊಂಡು ಒಂದು ಲಿಂಕ್ ಕೆನಾಲ್ ಮುಚ್ಚುತ್ತೀವಿ ಅಂತೇಳಿ. ಲಿಂಕ್ ಕೆನಾಲು ಪ್ರಾರಂಭವಾಗಿ ಆಲೇ ಹೆಚ್ಚು ಕಡಿಮೆ ಎಂಟು ಒಂಬತ್ತು ತಿಂಗಳಾಯಿತು, ಪೂಜೆ ಆಯಿತು.
ಇವತ್ತು ಕೆಲಸನೂ ನಡೀತಾ ಇದೆ. ಇವತ್ತು ರೈತರ ಜಮೀನು, ರೈತರ ದುಡ್ಡು ಖರ್ಚಾಗಿದೆ, ಈಗ ಮುಚ್ಚ ಕೊಟ್ಟಿದ್ದಾರೆ. ಇಷ್ಟು ದಿವಸ ಸುಮ್ಮನೆ ಇದ್ದು ಈಗ ಮುಚ್ಚುವಂಥ ವ್ಯವಸ್ಥೆ ಯಾಕೆ ಬೇಕಿತ್ತು? ಪ್ರಾರಂಭದಲ್ಲೇ ಮುಚ್ಚಿದ್ರೆ ಅಟ್ಲೀಸ್ಟು ಆ ಖರ್ಚಾಗೋ ದುಡ್ಡಾರು ಉಳಿದಿರ್ತಿತ್ತು. ಇವತ್ತು ಎಲ್ಲದರಲ್ಲೂ ರಾಜಕೀಯವನ್ನು ಬೆರೆಸ್ಕೊಂಡು ರಾಜಕಾರಣಕ್ಕೋಸ್ಕರ ಹೋರಾಟಗಳನ್ನು ಮಾಡೋದು ನಮ್ಮ ರೈತರಿಗೆ ಅನ್ಯಾಯವಾಗ್ತಾ ಇದೆ. ರೈತರು ಇನ್ನು ಮುಂದೆ ಎಚ್ಚೆತ್ಕೋಬೇಕು. ಒಳ್ಳೆಯ ಹೋರಾಟ ಮಾಡಿ ಅವರಿಗೆ ಸವಲತ್ತು ಕೊಡಿಸೋ ಅಂಥವ್ರ ಮುಂದೆ ಅವ್ರ ಜೊತೆಲಿ ಹೋಗಿ ಹೆಜ್ಜೆಯನ್ನು ಹಾಕಿ ನಿಮ್ಮ ಸವಲತ್ತನ್ನು ನೀವು ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿವಸದಲ್ಲಿ ಅನ್ಯಾಯದ ಮೇಲೆ ಅನ್ಯಾಯ ನಿಮಗಾಗುತ್ತೆ. ರಾಜಕೀಯಕ್ಕೋಸ್ಕರ ನೀವು ಬಲಿಯಾಗಬಾರ್ದು. ಈ ಅಧಿಕಾರಿಗಳನ್ನ ನಿಮ್ಮ ಹಿಡಿತಕ್ಕೆ ತಗೋಬೇಕು. ಪ್ರಶ್ನೆಗಳನ್ನು ಮಾಡೋದನ್ನು ನೀವು ಸರಿಯಾಗಿ ಕಲ್ತ್ಕೋಬೇಕು. ದಾಖಲೆಗಳ ಸಮೇತ ನೀವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ. ನೀವು ಬಂದು ಬಾಯಿ ಮಾತಿನಲ್ಲಿ ಹೇಳೋಗೋದಲ್ಲ. ದಯಮಾಡಿ ಎಲ್ರಿಗೂ ನೀವು ಮನವಿಯನ್ನು ಕೊಡಿ, ನಮ್ಮ ಜಾಗದಲ್ಲಿ ಇಷ್ಟು ಜಾಗ ತಗೊಂಡಿದ್ರೆ ನಮ್ಗೆ ಯಾಕೆ ಪರಿಹಾರ ಕೊಟ್ಟಿಲ್ಲ ಅಂತೇಳಿ. ಬರ್ತೀರಿ, ಇಲ್ಲಿ ಬೈಕೊಂಡು ಹೋಗ್ತೀರಿ ಅನ್ನೋ ದೂರನ್ನು ಅಧಿಕಾರಿಗಳು ಹೇಳ್ತಾರೆ, ಯಾರೋ ಸಮರ್ಪಕವಾಗಿ ಕೊಡೋದಿಲ್ಲ ಅಂತೇಳಿ. ರೈತರಿಗೆ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿನೂ ಕೂಡ ಇವ್ರು ಕೊಡೋಲ್ಲ ಸರಿಯಾಗಿ. ಇಲ್ಲಿ ಬಂದರೆ ನಿಮ್ದು ಜಾಗ ಹೋಗೈತಾ, ಎಲ್ಲೋಗೈತೆ ನೋಡೋಣ ಹೇಳ್ತೀವಿ ಅಷ್ಟೇ. ಅದಕ್ಕೆ ಈ ರೀತಿ ನಿಮ್ದು ಯಾವ ಸರ್ವೆ ನಂಬರ್ ಹೋಗೈತೆ, ಇಲ್ಲೊಂದು ಮನವಿ ಕೊಡಿ, ನಾವು ಸಂಬಂಧಪಟ್ಟವ್ರಿಗೆ ತಿಳಿಸಿ. ಇಲ್ಲವೇ ಇಲ್ಲ, ಆ ರೈತ ಬರ್ತಾನೆ ಹೋಗ್ತಾನೆ. ಈ ದೃಷ್ಟಿನಲ್ಲಿ ಇವತ್ತು ಕೆಲಸ ಆಗ್ತಾ ಇದೆ. ಈ ರೀತಿ ಆಗಬಾರ್ದು, ಇದು ತಪ್ಪು ಬೇಕು ಮುಂದೆ ಅಂತೇಳಿ ನಾವು ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನು ಮತ್ತು ನಮ್ಮ ಚೀಫ್ ಇಂಜಿನಿಯರ್ ಹೇಮಾವತಿ ಅವ್ರನ್ನ ಕೂಡ ಒತ್ತಾಯವನ್ನು ಮಾಡ್ತೀವಿ. ಈ ದಿವಸ ಈಗ ಕೂಡಲೇ ಬಂದಿವರು ನಮಗೆ ಸ್ಪಷ್ಟವಾದ ಒಂದು ಉತ್ತರವನ್ನು ಕೊಡಬೇಕು. ಎಲ್ಲೆಲ್ಲಿ ತಪ್ಪಾಗಿದೆ, ಯಾವ ಕಾರಣದಿಂದ ತಪ್ಪಾಗಿದೆ ಅಂತ ಕೊಡಬೇಕು. ನಾವು ಇದನ್ನು ಮುಗಿಸ್ಕೊಂಡು ನಂತರ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಏನು ನಮ್ಮ ರೈತರಿಗೆ ಇಷ್ಟೊಂದು ಅನ್ಯಾಯವಾಗ್ತಾ ಇದೆ ಒಂದು ಒತ್ತಾಯವನ್ನು ಮಾಡೋದಿದ್ವಿ. ಎಲ್ಲರೂ ಕೂಡ ನಮಗೆ ಇದಕ್ಕೆ ಬೆಂಬಲವನ್ನು ಕೊಡಬೇಕಂತ ಮನವಿಯನ್ನು ಮಾಡ್ತೀವಿ.
ಇಲ್ಲ. ಭಾರತ್ ಮಾತಾ ಕಿ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ,
ಹೇಮಾವತಿ
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ,
ಹೇಮಾವತಿ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ.
ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ.
ಹೇಳ್ತೀನಿ ನಾನು, ಕೆಲವೊಂದು ನಮ್ಮ ಹಂತದಲ್ಲಿ ಆಗ್ತವೆ, ನಾವು ಪರಿಹಾರ ಸೂಚಿಸ್ತೇವೆ ಅದಕ್ಕೆ. ಕೆಲವೊಂದು ಮೇಲಾಧಿಕಾರಿಗಳ ಮಟ್ಟದಲ್ಲಿ ಆಗ್ತವೆ, ಅವ್ರು ಪರಿಹಾರ ಸೂಚಿಸ್ತಾರೆ, ಅವರಿಂದ ಪರಿಹಾರ ಕಂಡುಕೊಳ್ಳಿ. ಎಲ್ಲನೂ ನಾವೇ ಪರಿಹರಿಸ್ರಿ ಅಂತಂದ್ರೆ ಸಾಧ್ಯ. ಈಗ ಅಭ್ಯಂತರ ಮಾತಾಡಕ್ ಬಿಡಿ ಮಾತಾಡಕ್ ಬಿಡಿ.
ನಿಮ್ಮಿಂದ ಏನೇ ಆಗ್ಬೇಕು ಅದನ್ನ ಮಾಡಿ, ನಿಮ್ಮಿಂದ ಏನೇನ್ ಆಗ್ಬೇಕು.
ಅಭ್ಯಂತರ ಶಾಖೆಯವರು ಅಂದ್ರೆ ಇಂಜಿನಿಯರಿಂಗ್ ಸೆಕ್ಷನ್ ಅವ್ರು ಮಾಡೋ ಕೆಲಸಗಳು ಅವ್ರನ್ನ ಪ್ರಶ್ನೆ ಮಾಡಿ. ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಥವು ಏನಿದಾವೆ ನಮ್ಮನ್ನ ಪ್ರಶ್ನೆ ಮಾಡಿ, ನಾವು ಉತ್ತರ ಹೇಳ್ತೀವಿ.
ಮೀಟಿಂಗ್ ಕರೆದಾಗ
ಆಮೇಲೆ ನನ್ನ ಹಂತದಲ್ಲಿ ಆಗೋ ನನ್ನ ನನ್ನೇ ಪ್ರಶ್ನೆ.
ಸರಿ ಸರಿ, ಮೀಟಿಂಗ್ ಕರೆದಾಗ ಅವರು ಎಲ್ಲ ಒಟ್ಟಿಗೆ ಬರ್ಬೇಕು ತಾನೆ?
ಹ್ಮ್
ಹೌದೌದು
ಒಂದೇ ದಿವಸ ಒಂದೇ ಇದ್ರಲ್ಲಿ ಕೆಲವು ಪರಿಹಾರಗಳು
ಅಲ್ಲೇ ಹೇಳ್ತೀನಿ.
ಆ ತರ ನೀವು ಇನ್ನೊಂದು
ಒಬ್ರು ಬರೋದ್ರಿಂದ ಪರಿಹಾರ ಕಂಡಿಡ್ಕೊಳ್ಬೋದು.
ಹೌದು ಸರ್, ನಿಮ್ಗೊಂದು ನೋಟಿಸ್ ಕೊಡ್ಬೇಕು ಈಗ ಅವರು ಬರ್ತಾ ಇದೀವಿ ದಿವಸ ಅಂತ ನೀವು ಬರ್ಬೇಕು ಅಲ್ಲಿಗೆ
ಕಾರ್ಯನೂ ಮಾಡ್ಬೋದು. ಈಗ ಸಂಘಟನೆಯವ್ರಿಗೆ ಇನ್ನೊಂದು ಇಲ್ಲಿ ಕೇಳಿ, ಇನ್ನೊಂದು ಮನವಿ ಏನಂದ್ರೆ, ಈ ತರ ಮುಷ್ಕರದ ಬದಲಾಗಿ ಒಂದು ನಾವು ಚರ್ಚೆ ಮಾಡ್ಬೋದು, ಸಂವಾದ ಮಾಡ್ಬೋದು. ಎಲ್ಲರನ್ನೂ ಮೀಟಿಂಗ್ ಕರೆಯೋಣ, ಸಂಬಂಧಪಟ್ಟ ಸಂಬಂಧಪಟ್ಟವ್ರು ಎಲ್ಲರನ್ನೂ ಕರೆಯೋಣ.
ಸರ್. ಹೇಳಿ ಹೇಳಿ ಮಾತಾಡಿ ಮಾತಾಡಿ.
ಕರೆದು ಅವಾಗ ಇವನ್ನೆಲ್ಲಾನು ಚರ್ಚೆ ಮಾಡಿದ್ವು ಅಂದ್ರೆ ಯಾರು ಏನ್ ತಪ್ಪು ಮಾಡಿದ್ದಾರೆ, ಯಾರು ಏನ್ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗ ಯಾರೋ ಮಾಡದೇ ಇರೋ ತಪ್ಪಿಗೆ ನೀನು ಹೊಣೆಗಾರ ಅಂತೇಳಿ ಇವ್ರಿಗೆ ಅನ್ನಕ್ ಬರಂಗಿಲ್ಲ. ಅರ್ಥ ಆಯ್ತಾ? ಅಥವಾ ನಾ ನಾನು ಇನ್ನೊಬ್ರು ಮಾಡಿದ ತಪ್ಪಿಗೆ ನನ್ನ ಹೊಣೆಗಾರ ಅಂತೇಳಿ.
ಅಲ್ಲ ಅಲ್ಲ ಅಲ್ಲ, ನೀವು ಹೇಳೋಲ್ಲ ಈ ಸಂವಾದ ಅಂತ ಹೇಳೋದಲ್ಲ, ನಾವ್ ಇವತ್ತೇನೋ ಸ್ಟ್ರೈಕ್ ಮಾಡ್ದೇವೆ ಈಗ ಯಾವ ಸಂವಾದನೂ ಇಲ್ಲ, ನೋಟಿಸು ಇಲ್ಲ, ಅವ್ರ ರೈತರು ನಾನೇನೂ ಇಲ್ಲ, ಚಾನಲು ಇಲ್ಲ, ಆ ವಿಚಾರವೇ ಇಲ್ಲ ಬಿಡಿ.
ಹ್ಮ್ ಆಯ್ತು, ಈಗ ನಿಮ್ಮ ಹ್ಮ್
ಈಗ ಹೆಂಗ್ ಸುಮ್ಗಿದ್ರು ಹಂಗೆ ಹೆಂಗ್ ಸುಮ್ಗಿರೋದು. ಏನೋ ನಿಮ್ಮ ಮಾಮೂಲಿ ಬಂದು ಅಲ್ಲಿ ಕೂತ್ಕೊಳ್ಳೋರು, ಟೈಮ್ ಪಾಸ್ ಮಾಡೋರು, ಅವರು ಅವರು.
ಸರ್ ಸರ್ ಒಂದ್ ನಿಮಿಷ, ಅವ್ರ ಸೈನ್ ಅಲ್ಲ, ನಿಮ್ಮ ಕಡೆಯಿಂದ ಸೈನ್ ನೀವು ಮಾಡ್ಕೊಡ್ರಿ ಅಂದ್ರೆ ನೀವು ರೈತರಿಂದನೇ ತಗೊಂಬಿಡಂಗಿದ್ರೆ.
ಅಲ್ಲಿ ಎಲ್ಲಾರು ಸೈನ್ ಆದ್ಮೇಲೆ ಒಂದ್ ಇದು ಕೊಡೋದು, ಇದನ್ನ ಕಾಪಿನ ಸಾಹೇಬ್ರು ಹಾಕ್ತಾರೆ. ನೀವು ಬಂದಿರೋದಕ್ಕೆ ಪ್ರೂಫ್ ಬೇಡವಾ?
ಅದೊಂದು ಹಾಕ್ರವಲ್ಲ.
ಅವ್ರು ಹಾಕ್ತಾರೆ, ನೀವು ಹಾಕಿದ್ಮೇಲೆ ಹಾಕದವ್ರು ಸಾಹೇಬ್ರು.
ಅವ್ರು ಹಾಕಿ ಕೊಡ್ತಾರೆ, ನೀವು ಹಾಕಿ ಅವ್ರಿಗೆ.
ನೀವು ಇಲ್ಲಿ ರೈತರೆಲ್ಲ ಸೈನ್ ಹಾಕಿದ್ಮೇಲೆ ಸಾಹೇಬ್ರು ಸೈನ್ ಹಾಕ್ತಾರೆ. ಈ ಕಾಪಿ ನಿಮಗ್ ಕೊಡ್ತೀವಿ.
ಸರ್, ನಾನು ನಿಧಾನಗತಿಯಲ್ಲಿ ಸಾಗುತಿಯಲ್ಲಿ ಆಕ್ಷೇಪಣೆ ಮಾಡ್ತಾ ಇಲ್ಲ. ಪರಿಹಾರ ಆಗೋಗದೆ, ನಿಧಾನ ಆಗೋಗದೆ.
ಎರಡು ಒಂದೇ, ಎರಡು ಒಂದೇ.
ಎರಡು ಒಂದೇ.
ಸಾಗುತ್ತಿದೆ ಅಂದ್ರು ಸಾಗ ಸಾಗುವಾಗ ಆಲಯ ಏನು ನೀವೇನು ನೂರಲ್ಲಿ ಹೋಯ್ತಲ್ಲ, ಹತ್ರಲ್ಲೂ ಹೋಯ್ತು.
ಒಂದೇ. ಹನ್ನೆರಡು ಗುಂಟೆ ವಿಸ್ತೀರ್ಣಕ್ಕೆ ಹನ್ನೊಂದು ಒಂದು ಪ್ರಸ್ತಾವನೆಯಂತೆ ಈ ಕಚೇರಿಯಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಕೈಗೊಂಡಿದ್ದು, ಸದರಿ ಪ್ರಸ್ತಾವನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀ ಯೋಗೇಶ್ ಗೌಡ ಮತ್ತು ರೈತರುಗಳು ಭೂ ಸ್ವಾಧೀನ ಪ್ರಕ್ರಿಯೆ ನಿಧಾನಗತಿಯಲ್ಲಿ ಸಾಗುತ್ತಿದೆ ಎಂದು ಆಕ್ಷೇಪಿಸಿರುತ್ತಾರೆ. ಈ ಸಂಬಂಧ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ರೈತರ ಸಭೆಯಲ್ಲಿ ಭಾಗವಹಿಸಿ ಆಕ್ಷೇಪಣೆಗೆ ಉತ್ತರಿಸುತ್ತಾ, ಸದರಿ ವಿಸ್ತೀರ್ಣದ ಪ್ರಸ್ತಾವನೆಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಎಸ್ಐಎ ವಿನಾಯಿತಿ ಕೋರಿ ಸಲ್ಲಿಸಿದ್ದು, ಸರ್ಕಾರದ ಹಂತದಲ್ಲಿ ಅನುಮೋದನೆಗೆ ಬಾಕಿ ಇರುವುದಾಗಿ ಸಮಜಾಯಿಷಿ ನೀಡಿರುತ್ತಾರೆ. ಈ ಮಧ್ಯೆ ರೈತರು ಅತಿ ತುರ್ತಾಗಿ ಸರ್ಕಾರದಿಂದ ಪ್ರಸ್ತಾವನೆ ಅನುಮೋದನೆ ಪಡೆದು ತುರ್ತಾಗಿ ಭೂ ಸ್ವಾಧೀನ ಕಾಯ್ದೆ ಎರಡು ಸಾವಿರದ ಹದಿಮೂರರ ಕಲಂ ಹನ್ನೊಂದು ಒಂದು ನೋಟಿಸ್ ನೀಡುವಂತೆ ಕೋರಿರುತ್ತಾರೆ. ರೈತರ ಮನವಿಗೆ ಪ್ರತಿಕ್ರಿಯಿಸಿ ವಿಶೇಷ ಭೂಸ್ವಾಧೀನಾಧಿಕಾರಿಗಳು ಮೂರು ತಿಂಗಳ ಒಳಗೆ ಕಲಂ ಹನ್ನೊಂದು ಒಂದು ನೋಟಿಸ್ ಭೂ ಸಂತ್ರಸ್ತರಿಗೆ ನೀಡುವ ಬಗ್ಗೆ ಭರವಸೆ ನೀಡಲಾಯಿತು. ರೈತರು ವಿಶೇಷ ಭೂ ಸ್ವಾಧೀನಾಧಿಕಾರಿ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಭರವಸೆಗೆ ಒಪ್ಪಿಗೆ ಸೂಚಿಸಿ ಮುಷ್ಕರವನ್ನು ಮುಕ್ತಾಯಗೊಳಿಸಲಾಯಿತು.
ಭರವಸೆ ನೀಡಿದ ಭರವಸೆ ಇದು ಸುಮಾರಾಗವೆ ಸರ್, ಭರವಸೆ ಇಲ್ಲ ಅಂತಿಮ.
ರೈಟಿಂಗ್ ಅಲ್ಲಿ ಕೊಟ್ಟಿದ್ದು ಭರವಸೆ ಅಲ್ಲ, ರೈಟಿಂಗ್ ಅಲ್ಲಿ ಕೊಟ್ಟಿದ್ದು ಭರವಸೆ ಅಲ್ಲ. ಲೇಖಿಯಲ್ಲಿ ನಾವು ನಡವಳಿ ಮಾಡ್ಕೊಂಡಿದ್ದೀವಿ, ಇದನ್ನ ಕೊಡ್ತಾ ಇದ್ದೀವಿ.
ಆಯ್ತು ಆಯ್ತು ಆಯ್ತು.
ಅವರು ಇರ್ರಿ ಸ್ವಲ್ಪ ರೀ.
ಇಲ್ಲ, ಇಲ್ಲ, ಕೇಳ್-
ಇಲ್ಲ, ನೀನ್ ಮಾತಾಡ್ತೀಯಾ? ಯಾರು ಮಾತಾಡ್ತಾರೆ?
ಇರ್ರಿ ಸರ್ ಇಲ್ಲಿ.
ನೀನೇ ಮಾತಾಡೋದು, ನೀನು ಮಾತಾಡು.
ಇರಿ ಸರ್,
ಕೊಡಿ ಅವ್ರು ಬಿಡಿ. ಇಲ್ಲ, ನೀನ್- ನೀನೇ ಮಾತಾಡೋದಾ? ನೀನ್ ನೀವು ಉತ್ತರ ಪ್ರಶ್ನೆ ಕೇಳು, ನಾವು ಉತ್ತರ ಹೇಳ್ತೀನಿ.
ಒಂದ್ ನಿಮಿಷ ಇರಿ.
ಇಲ್ಲ, ಯಾರು
ಈಗ ಎಂಟು ತಿಂಗಳು ಒಂಬತ್ತು ತಿಂಗಳಿಂದ ಕೂತ್ಕೊಂಡು ಧರಣಿ ಮಾಡ್ದೆ ಇಲ್ಲಿ. ನಿಮ್ಮ ಇನ್ನೊಬ್ರು ಇದು ಅಲ್ವನಪ್ಪ, ನೀನು ಇದ್ದೆ ಅವತ್ತು. ಏನ್ ಹೇಳಿದ್ರಿ? ಏನಂತ ಹೇಳಿದ್ರಿ ಅವತ್ತು?
ನೀವು ಕೊಟ್ಟಿರೋದನ್ನ ನಾವು ಇಂಜಿನಿಯರ್ ಫಾರ್ವರ್ಡ್ ಮಾಡಿದೀವಿ. ಯಾರು ಪೂರ್ತಿ ಹೇಳಕ್ ಕೇಳೋದಿಲ್ಲಪ್ಪ, ನೀವು ಪೂರ್ತಿ ಹೇಳಕ್ ಕೇಳೋದೇ ಇಲ್ಲ.
ಮೂರ್ ತಿಂಗಳು ಅವತ್ತೇ ನಾನು ಹೇಳ್ದಂಗಿರು.
ಇಲ್ಲ, ನೀವೇ ಮಾತಾಡಿ, ಹೇಳಿ.
ನೀವು ಏನ್ ಮಾಡ್ತೀರಿ, ನಿಮ್ಮ ಎಸ್ ಎಲ್ ಇವ್ರಿಗೆ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ಕನ್ಫ್ಯೂಸ್ ಮಾಡ್ತೀರಿ. ಈಗ ಅವ್ರು ಹೇಳಿದ್ರೆ ಮೂರ್- ಹೇಳ್ಬಿಡಿ ಸರ್ ಅಂತಂದು. ಈಗ ಇವ್ರ ಹತ್ರ ನಾವು ಕೇಳ್ತಾ ಇದೀವಿ. ಕೇಳುವಾಗ ಈಗ ಹಿಂದೆ ಮುಂದೆ ಹೇಳ್ಬಾರ್ದು. ಅವ್ರ ಹತ್ರ ನಾವು ಟೈಮ್ ತಗೋತೀವಿ, ಅವ್ರು ನಿಮ್ಮ ಹತ್ರ ಕೆಲಸ ತಗೋತಾರೆ. ನಾಲ್ಕು ತಿಂಗಳು ಮುಗಿಸ್ಕೊಡಿ, ಬೇರೆ ಏನ್ ಬೇಡ ಈಗ.
ಅಲ್ಲ, ಅವತ್ತು ಟೆಂಟರಿ ಪೀರಿಯಡ್ ಅಂತೇಳಿ ಹೇಳಿದ್ನಲ್ಲ, ಲೆವೆನ್ ಆದ್ಮೇಲೆ ಎರಡು ತಿಂಗಳು ಕಾಯಲೇಬೇಕು ನಾವು.
ಒಂದು ನೋಟಿಸ್ ಇಶ್ಯೂ
Sixty days objection call for ಅಂತಿರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಅದು.
ರೈತರ ದಯಮಾಡಿ.
ನಾವು ಮಾಡಿರೋದಲ್ಲ.
ಸಾಯಿಸೋ ಪ್ರಶ್ನೆ ಇಲ್ಲ ಇದು. ನಾವು ಅದನ್ನ ಯೋಚ್ನೆ
ಯಾಕೆ ನೀವು ಸಹಿಸ್ಕೊ ಬಂದವ್ರ ಇಲ್ಲಿವರೆಗೂ ಹದಿಮೂರು ವರ್ಷದಿಂದ ಇವ್ರು ಇಲ್ಲೇ ಇದ್ದವರಲ್ಲ.
ಯಾರು ನಾನು ಎರಡು ವರ್ಷ ಆಗಿರೋದು.
ಎರಡು ವರ್ಷ ಹೋಲಿ ನಾವು ಬಂದು ಈಗ ಒಂಬತ್ತು ತಿಂಗಳಿಂದ
ಸರ್, ನೀವು ದಯವಿಟ್ಟು ನೋಡ್ರಿ, ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಚಾನಲ್ ಜಾಗ ಬಿಟ್ಕೊಟ್ಟಿರೋರು ನೀವು. ಬಿಟ್ಕೊಟ್ಟಿರೋದು ಯಾರಿಗೆ? ಇಂಜಿನಿಯರ್ಗೆ, ಕಾಂಟ್ರಾಕ್ಟರ್ಗೆ. ಅಲ್ಲಿ ಕೇಳೋದ್ ಬಿಟ್ಟು ಇಲ್ಲಿ ನಮ್ಮನ್ನ ಕೇಳ್ತಿದ್ದೀರಾ.
ನೋಡ್ರಿ, ಸರ್ಕಾರ ಅಂದ್ಮೇಲೆ ನಂಬಿಕೆ ಇರ್ತದೆ.
ಪ್ರತಿ ಸರಿ ನಾನು ಯೋಗಣ್ಣ ಇದನ್ನೇ ಹೇಳಿದ್ದೀನಿ. ಅವಾರ್ಡ್ ಕೊಟ್ಮೇಲೆ ಮಾತ್ರ ನಾವು ಅವಾರ್ಡ್ ಕೊಟ್ಮೇಲೆ ನಮ್ ಜವಾಬ್ದಾರಿ.
ಏನೋ ಕೆಲಸ ನೀರು ಹರಿತದೆ
ಇಂಜಿನಿಯರ್ಗಲ್ಲ ಕಣ್ರಿ ಬಿಟ್ಕೊಟ್ಟಿರೋದು.
ಏ, ನೀವು ಸುಮ್ಮನೆ ಪದೇ ಪದೇ ಏನಕ್ಕೆ ಕೂಗಾಡ್ತಿದ್ದೀರಾ?
ಏನ್ ಇಂಜಿನಿಯರ್ ಬಿಟ್ಕೊಟ್ಟಿರೋದು ಜಾಗ ನಾವು?
ಜಾಗ ಬಿಟ್ಕೊಟ್ಟಿರೋದು
ಸರ್ಕಾರ ಬಿಟ್ಕೊಟ್ಟಿರೋದು. ಉಪಯೋಗಕ್ಕೆ, ನಮ್ಮ ಉಪಯೋಗಕ್ಕೆ.
ಅವಾರ್ಡ್ ಕೊಟ್ಮೇಲೆ
ಇಂಜಿನಿಯರ್ ಅವ್ರ ಮನೆ
ನೀನ್ ಯಾಕೆ ನಮ್ಗೆ ಮಾತಾಡ್ತಾ
ಚಾನಲ್
ನೀವ್ ಇರಪ್ಪ ನೀನ್ ಇರೋಣ
ಈಗ ಜಯರಾಮಣ್ಣ, ಯೋಗೇಶಣ್ಣ, ನೋಡ್ದೆ.
ಒಬ್ರು ಮಾತಾಡು.
ಸಾಹೇಬ್ರು ಮಾತಾಡ್ತಾರೆ, ಇರಣ್ರ.
ಈಗ ಈಗ ಹೋರಾಟ ಮಾಡ್ತಾ ಇದ್ದು ನಾನು ಮಾಡಿ ಮಾಡಿ ಅಂತ ಇವ್ರು ಪ್ರೆಷರ್ ಆಗ್ತಾ ಇದೀನಿ, ಮಾಡಿಸ್ತಾ ಇದೀವಿ, ನಾನು ಮಾಡಿಸ್ತಾ ಇದ್ದೀನಿ, ಮಾಡಿಸ್ತಾ ಇದ್ದೀನಿ.
ನೀವ್ ಮೂರ್ ತಿಂಗಳು ಗಡುವು ತಾನೆ? ನೀವ್ ಇದ್ದಿರ್ತಾನೆ ಅದೇ ಇದ್ದಿರ್ತಾನೆ ನೀವು ಒಕ್ಕಡ್ತಾನೆ ಮೂರ್ ತಿಂಗಳು ಕೈ ಗಡುವು ಕೊಡಿ ಅಂತ.
ಒಪ್ಕೊಂಡ್ರು ಸಾಹೇಬ್ರು. ಹೆಂಗ್ ಗೊತ್ತಾ, ರಾಯದುರ್ಗ ರೈಲ್ವೆ ಮಾರ್ಗ ಇನ್ಚಾರ್ಜ್
ನನಗೆ ಹಣ ಸಾಹೇಬ್ರ ಕತೆ ನೀವು
ನಾವು ಹಳೇದ್
ಎಲೆಕ್ಷನ್ಗೆ
ಒಪ್ಕೊಂಡ್ರೆ ತಾನೇ, ತಾನೇ
ಬೇಡಣ, ಈಗ ಟೈಮ್ ಎಷ್ಟು ದಿನ ಬೇಕು ತಗೋ ಹೇಳಿ, ಮಾತಾಡ್ಬಿಡಿ.
ಅವರು ಇಂಟ್ರೆಸ್ಟ್ ತಗೊಂಡು ಬಂದು ಎಲ್ಲ ವರ್ಕ್ ಮಾಡ್ತಾವ್ರೆ.
ಯಾಕ್ರಿ ನಾವೇನು ಬೇಕು ಬೇಕು ಅಂತ ಹೊಟ್ಟೆ ಹೊಟ್ಟೆ ಕಿಚ್ಚ ನಮ್ಗೆ?
ಯಾವ ಪ್ರಕಾಶ್ ಅಣ್ಣ ನೀನೇ ಬರ್ಕೊಡಪ್ಪ, ನಾಲ್ಕು ತಿಂಗಳು ಮಾಡ್ಕೊಡ್ತೀವಿ ಅಂತ ನಮ್ಗೆ ಏನಂತ ಅವ್ರ
ನಾಲ್ಕು
ಅಲ್ಲೆಲ್ಲ ನಾನು
ಪರವಾಗಿ.
ತಿಂಗಳಾಗಲ್ಲ, ಆರು ತಿಂಗಳಲ್ಲಿ ಮಾಡ್ಕೊಡ್ತೀವಿ.
ಯಾರೇ ಆರು ತಿಂಗಳು ಹೋದ್ರು
ಆರು ತಿಂಗಳು ಹೌದು.
ಅಲ್ಲ, ಫೈನಲ್ ಆಗೋದಕ್ಕೆ
ಫೈನಲ್ ಆಗ್ಬೇಕಲ್ಲ, ನೋಟಿಸ್
ಏನು
ಫೈನಲ್ ನೋಟಿಸ್
ಹೋಗ್ಬೇಕಲ್ಲ,
ಏನಾಗಬೇಕು ಸರ್?
ಬರಕ್ ಅಷ್ಟೇ ಆಗೋದು.
ಸ್ಟೇಜ್ ಸ್ಟೇಜ್ಗಳವೆ.
ಫೈನಲ್ ನೋಟಿಸ್ ಅದು ಫಸ್ಟ್ ನೋಟಿಸ್ ಮೂರ್ ತಿಂಗಳು.
ಈಗ ಒಂದ್ ಕೆಲಸ ಮಾಡೋಣ, ಈಗ ಒಂದ್ ಕೆಲಸ ಮಾಡೋಣ, ನಿಮ್ ಕೈಲಿ ಆಗಲ್ಲ ಅಂತ ಹೇಳಿ ನಮ್ಗೊಂದು ರೈಟಿಂಗ್ ಅಲ್ಲಿ ನಾವು ಅದನ್ನ ನೀವ್ ಏನ್ ಕೊಡ್ತೀರೋ ಅದೇ ಕೊಡ್ರಪ್ಪ, ನಾವು ಜಿಲ್ಲಾಧಿಕಾರಿ ಅಂತ ಕೊಡ್ತೀವಿ.
ಆಗಲ್ಲ ಅಂದ್ರೆ ಕೊಟ್ಬಿಡಿ ಸರ್, ರೈಟಿಂಗ್ ಅಲ್ಲಿ ಕೊಟ್ಬಿಡಿ. ಆಗಲ್ಲ ಅಂದ್ರೆ
ಈಗ ಲೆವೆನ್ ಒನ್ ಪ್ರೋಸೆಸ್
ರೇ ಈಗ ನೋಡೋಣ,
ಅದಕ್ಕೆ ಸಂಬಂಧಪಟ್ಟಂತ
ಮೂರ್ ತಿಂಗಳೊಳಗೆ ಆಗುತ್ತೆ.
ನಿಮ್ಗೂ ಮೇಲ್ಪಟ್ಟವರು ಡಿ ಸಿ ಆರ್ ಅವರೇ, ನಾವು ಅಲ್ಲಿ ಹೋಗ್ತೀವಿ, ನಮ್ಗೆ ಯಾಕೆ ತೊಂದರೆ ಕೊಡ್ತೀರಾ ಬರ್ಕೊಟ್ಬಿಡಿ ನೀವು.
ಅಧಿಕಾರಿಗಳ ಹತ್ರ ಹೋಗೋಣ, ಅಲ್ಲಿ ಹೋಗ್ತೀವಿ ಅಷ್ಟೇ. ಅದ್ರದ್ದು ಏನದ?
ನಮ್ಮಲ್ಲಿ ಸಾಧ್ಯವಿಲ್ಲದ ಕಾರಣ ಏ ಯಾವ ಒಬ್ರು ಮಾತಾಡ್ತಿದ್ರು, ನೀವ್ ಹೇಳಿದ್ರೆ ಸುಮ್ಮನೆ
ಈಗ ಮೂರ್ ತಿಂಗಳೊಳಗೆ ಲೆವೆನ್ ಒನ್ ಪ್ರೋಸೆಸ್ ಆಗುತ್ತೆ.
ಅದೇ ಇವ್ರಿಗೆಲ್ಲ ಮುಚ್ಚಿಬಿಟ್ಟು ಮಾತಾಡಿ ಒಬ್ರು.
ಸರ್, ನಮಗೆ ರಿಕ್ವೆಸ್ಟ್ ನಮ್ದು ಸರ್, ನಮ್ದು ಏನಿಲ್ಲ ಸರ್ ಅಬ್ಜೆಕ್ಷನ್. ನಮ್ಗೆ ನಮ್ ಕಾಲಾವಕಾಶ ಮೂರ್ ತಿಂಗಳೊಳಗೆ ಮುಗಿಸ್ಕೊಡ್ತೀವಿ ಅಂತ ಹೇಳ್ತೀವಿ, ಅವ್ರು ಒಪ್ತಾ ಇಲ್ಲ. ಇಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ನಮ್ಮ ರೈಟಿಂಗ್ ಹಾಕಿ ಹೋಗ್ಬಿಟ್ಟು ನಾವು ನೀವು ಏನು ಕೊಡ್ಲೇಬೇಡಿ, ಕೊಡಿ ನಮ್ಗೆ ಮೇಡಮ್, ಅಷ್ಟು ಮಾಡಿಸ್ಬಿಡಿ ಮೇಡಮ್.
ಸರ್, ಈಗ ಲೆವೆನ್ ಒನ್ process three ಮಂತ್ಸ್ ಒಳಗೆ ನಾವು ಸ್ಟೆಪ್ ತಗೊಂಡ್ ಮಾಡಕ್ ವ್ಯವಸ್ಥೆ ಮಾಡ್ತೀವಿ ಅಂತ ಒಂದು.
ನಾವು ಕೂಗಾಡೋದು ಬೇಡ, ನಾವು ಏನು ಮಾಡೋದು ಬೇಡ.
ಲೆವೆನ್ ಲೆವೆನ್ ಒನ್ ಮಾಡ್ಬೋದು ನಾವು.
ಈಗಾಗಲೇ ಕೇಳಿ ಕೇಳಿ ಸಾಕಾಗೋದು ಸರ್.
ಲೆವೆನ್ ಒನ್ ಅದರಲ್ಲಿ ಅದೇ ಎರಡು ತಿಂಗಳು.
ನಮ್ಗೆ ಲೆವೆನ್ ಒಂದು ಬೇಡಿ, ತರ್ಟಿ ಒಂದು ಬೇಡಿ, ನಮ್ಗೆ ಕಾಲಾವಕಾಶ.
ಯೋಗಿ ಸರ್, ಲೆವೆನ್ ಒನ್ ಫಾಸ್ಟ್ ಮಾಡ್ರಿ, ಎರಡು ತಿಂಗಳಲ್ಲಿ ಟೈಮ್ ಅಲ್ವಾ? ಲೆವೆನ್ ಒನ್ ಮುಗಿಸ್ಬಿಡಿ.
ಅದನ್ನೇ ಹೇಳ್ತಾ ಇರೋದು ಈಗ.
ಅಲ್ಲಿಂದ ಎರಡು ತಿಂಗಳು ತಾಳಿ ಟೈಮ್ ಪರವಾಗಿಲ್ಲ.
ಅದೇ ಅದನ್ನೇ ಹೇಳ್ತಾ ಇರೋದು.
ಅದಕ್ಕೆ ಮೂರು ತಿಂಗಳು ಟೈಮ್ ಬೇಕು ಅದನ್ನ ಮಾಡ್ಕೊಡ್ತೀವಿ.
ಹ್ಞೂ ಸರ್, ಅದು ಬೇಗ ಮಾಡ್ಕೊಡಿ ಸರ್. ನಮ್ ರೈತರು ಬರಗಾಲದಿಂದ ತತ್ತರಿಸಿ ಹೋಗ್ಯವ್ರೆ. ಯಾರು ಜೀವಂತ ಮಕ್ಕಳನ್ನ ಮಾಡ್ತಲ್ಲೂ ಯಾರು ಇಲ್ಲ. ಈಗ ಹೊರಗಡೆ ಬಂದ್ ನೋಡ್ರಿ ಗೊತ್ತಾ, ಸಂಬಳ ತಗೊಳೋರ್ಗೆ ಅದು ಗೊತ್ತಾಗಲ್ಲ.
ಅದೇ ಯಜಮಾನ್ರೆ, ಈಗ ಮೂರ್ ತಿಂಗಳಲ್ಲಿ ಲೆವೆನ್ ಒನ್ ಮಾಡ್ಕೊಡ್ತೀವಿ, ಮೂರ್ ತಿಂಗಳಲ್ಲಿ ಲೆವೆನ್ ಒನ್ ಮಾಡ್ಕೊಡ್ತೀವಿ.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಮ್ ಕಷ್ಟ ಏನು ಅಂತ ನಮಗ್ ಗೊತ್ತು. ಬೇಗ ಮಾಡಿಸಿ ಮಾಡಿಸ್ಕೊಡಿ ಅದೊಂದು.
ಲೆವೆನ್ ಒನ್ ಆಗ್ತಾ ಇದ್ದಂಗೆ ನೆಕ್ಸ್ಟ್ ಪ್ರೊಸೆಸ್ ಈಸಿ.
ಅಲ್ಲಿಂದ ಎರಡು ತಿಂಗಳು ಕಾಲಾವಕಾಶ ತಾಳಿ ಮಾಡ್ಕೊಡಿ ಅದನ್ನು. ಆಯ್ತು.
ಒಂದ್ ನಿಮಿಷ ಇರೋಣ, ಮಾತಾಡೋಣ ಮೇಡಮ್. ಈಗ.